ನಮಸ್ಕಾರ, ನನ್ನ ಹೆಸರು AS Mahesh ಅಂತ, ಅಮ್ಮನಘಟ್ಟ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ನಾವು ಸುಮಾರು 10-15 ವರ್ಷಗಳಿಂದ ನೈಸರ್ಗಿಕ ಕೃಷಿಯನ್ನು ಅಳವಡಿಸ್ಕೊಂಡು ಮತ್ತು ನೈಸರ್ಗಿಕ ಜೀವನ ಅದನ್ನು ಜೊತೆಯಲ್ಲಿ ಅಳವಡಿಸ್ಕೊಂಡು ಮತ್ತು ಪರಿಸರ ಪೂರಕವಾಗಿರ್ತಕ್ಕಂಥ ಒಂದು ಬದುಕನ್ನು ನಾವು ಸಾಗಿಸ್ಬೇಕು ಅಂತೇಳಿ ಈ ವ್ಯವಸ್ಥೆನ ನಾವು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ನಾವು ಪ್ರಾರಂಭದಲ್ಲಿ 15 ವರ್ಷಗಳಿಂದ ನಾವು ಈ ನೈಸರ್ಗಿಕ ಕೃಷಿ ಅಳವಡಿಸ್ಕೊಂಡು ಯಾವುದೇ ರಾಸಾಯನಿಕ ರಹಿತವಾಗಿ ಮನೆಯಲ್ಲೂ ಜೀವನ ಮಾಡಿಕೊಂಡು ಮತ್ತು ನಮ್ಮ ಭೂಮಿಗೂ ಯಾವುದೇ ರಾಸಾಯನಿಕ ರಹಿತವಾಗಿ ನಾವು ಕೃಷಿಯನ್ನು ಮಾಡಿಕೊಂಡು ಬಂದಿದ್ದೀವಿ. ಸುಮಾರು ನಮ್ಮದು ಇಲ್ಲಿ ಒಂದು 4 ಎಕರೆ ಜಮೀನಿದೆ, ಅದರಲ್ಲಿ ಒಂದು ಮನೆ ಇದೆ. ಜೊತೆಯಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಮನೆ ಬಳಕೆಗೆ ಮತ್ತು ಮಾರಾಟಕ್ಕೆ ಬೇಕಾಗಿರ್ತಕ್ಕಂಥ ಅದರಲ್ಲಿ ಮಾವಿದೆ, ಒಂದು ತೆಂಗಿದೆ, ಅಡಿಕೆ ಇದೆ. ಜೊತೆಯಲ್ಲಿ ಅಡಿಕೆ ಮರಕ್ಕೆ ಮತ್ತು ಕಾಡು ಮರಗಳಿಗೆ ನಾವು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ. ಮನೆಗೂ ಆಗುತ್ತೆ ಮತ್ತು ಹೆಚ್ಚಿಗೆ ಆಗುತ್ತೆ. ಮತ್ತು ಜೊತೆಯಲ್ಲಿ ಕಾಫಿ ಹಾಕ್ಕೊಂಡಿದ್ದೀವಿ. ಮತ್ತು ಏಲಕ್ಕಿ ಒಂದು ಸ್ವಲ್ಪ ಇದೆ, ಬಾಳೆ ಇದೆ, ಅರಿಶಿನ ಇದೆ. ಮತ್ತು ನಮಗೆ ಅದರಲ್ಲಿ ಜೊತೆಯಲ್ಲಿ ಹಣ್ಣಿನ ಗಿಡಗಳು ಬರ್ತವೆ, ಸೀಬೆ ಇದೆ, ನೇರಳೆ ಇದೆ, ಬಟರ್ ಫ್ರೂಟು, ಬನ್ನೇರಳೆ, ಆಮೇಲೆ ಲಕ್ಷ್ಮಣ ಫಲ ಇದೆ, ಸೀತಾಫಲ ಇದೆ. ಇದೆಲ್ಲದು ಕೂಡ ನಮಗೆ ಪ್ರಾಣಿಗೂ ಆಗುತ್ತೆ, ನಾವು ಇಲ್ಲಿ ನಮಗೂ ತಿನ್ನೋದಕ್ಕೆ ಆಗುತ್ತೆ, ಮತ್ತು ಹೆಚ್ಚಿಗೆ ಮಾರಾಟದಕ್ಕೂ ಬರುತ್ತೆ. ಪಪ್ಪಾಯನೂ ಹಾಕ್ಕೊಂಡಿದ್ದೀವಿ, ಅದು ಪಕ್ಷಿಗಳಿಗೂ ಆಗುತ್ತೆ, ನಮಗೂ ಆಗುತ್ತೆ. ಮತ್ತು ಅದರಲ್ಲಿ ನೆಕ್ಸ್ಟು ನಮಗೆ ಮನೆಗಳಿಗೆ ಕಟ್ಟೋದಕ್ಕೆ ಬೇಕಾದಂಥ ಬಾಗಿಲು ಕಿಟಕಿ ಮಾಡೋದಕ್ಕೆ ಅದಕ್ಕೂ ಬರ್ತಾ ಇರುತ್ತೆ. ಜೊತೆಲಿ ಹಣ್ಣು ಬರುತ್ತೆ, ಅದು ಎರಡು ಸಿಗ್ತೈತೆ. ಇಷ್ಟು ನಮಗೆ 4 ಎಕರೆನಲ್ಲಿ ನಾವು ಅಳವಡಿಸ್ಕೊಂಡಿದ್ದೀವಿ. ಎಲ್ಲ ಥರದ್ದು ಯಾವುದೇ ನಮಗೆ ರಾಸಾಯನಿಕ ಇಲ್ಲ, ಉಳುಮೆ ಇಲ್ಲ, ಎಲ್ಲ ಅದೇ ಸೃಷ್ಟಿ ಆಗ್ತಾಯಿದೆ. ಬೇವು ಇದೆ, ಆ ಬೇವಿಗೂ ಕಾಳು ಮೆಣಸು ಹಾಕ್ಕೊಂಡಿದ್ದೀವಿ. ಬೇವು ಹಾಕಿರೋದಲ್ಲ, ಅಲ್ಲಿ ಪಕ್ಷಿ ಹಾಕಿರೋದು ಅದನ್ನೇ ಹಾಗೆ ಬಿಟ್ಟಿದ್ದೀವಿ. ಆ ಬೇವು ಇದೆ. ಮತ್ತು ಸೀಗೆ ಗಿಡ ಇದೆ, ಹಲಸು ಸಾಕಷ್ಟಿದೆ, ಹಲಸು ಒಂದು 4-5 ಮರ ಇದೆ. ಈ ಥರ ಒಂದು ನಾವು ಈ 4 ಎಕರೆನಲ್ಲಿ ಸಮಗ್ರವಾಗಿ ಎಲ್ಲ ಥರದ್ದು ನಮಗೆ ಬೇಕಾಗಿರ್ತಕ್ಕಂಥದ್ದು ಮಾರಾಟಕ್ಕೆ, ಹಣಕಾಸಿಂದಕ್ಕೆ ಎಲ್ಲದಕ್ಕೂ ನಾವು ಆ ವ್ಯವಸ್ಥೆನ ಅಳವಡಿಸ್ಕೊಂಡು ಇದ್ದೀವಿ. ಅದ್ರ ಜೊತೆಯಲ್ಲಿ ಸುಮಾರು 4-5 ವರ್ಷಗಳಿಂದ ಏನು ನಾವು ಈಗ ರೈತ ಪ್ರವಾಸೋದ್ಯಮ ಒಂದು ಅಗ್ರಿ ಟೂರಿಸಮ್ ಅಂತ ಕರೀತಾರೆ, ಜೊತೆಯಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಇದರ ಉದ್ದೇಶ ಏನು ಅಂತಂದರೆ, ಒಬ್ಬ ಸಾಮಾನ್ಯ ಒಬ್ಬ ರೈತನಾಗ್ಬೋದು ಮತ್ತು ಯಾರೇ ಆದರೂ ಒಂದು ಪರಿಸರ ಪೂರಕವಾಗಿರ್ತಕ್ಕಂಥ ಅವ್ರನ್ನ ಜೀವನವನ್ನು ಅಳವಡಿಸ್ಕೊಳೋದು ಹೇಗೆ, ಮತ್ತು ಅಲ್ಲಿ ಪರಿಸರ ಪೂರಕವಾಗಿರ್ತಕ್ಕಂಥ ನಾವು ಕೃಷಿ ಮಾಡೋದು ಹೇಗೆ, ಮತ್ತು ಅಲ್ಲಿ ಆಹಾರ ಬೆಳೆಗಳನ್ನು ಬೆಳೆಯೋದು ಹೇಗೆ, ಮತ್ತು ಅವನ ಜೀವನ ಪದ್ಧತಿ ಯಾವ ಥರ ಔಷಧಿ ರಹಿತವಾಗಿ ರಾಸಾಯನಿಕ ರಹಿತವಾಗಿ ಅವನು ಬದುಕೋದು ಹೇಗೆ ಅಂತೇಳಿ ಒಂದು ಪ್ರಯೋಗನ ಮಾಡಬೇಕು ಅಂತೇಳಿ ನಾನು ಅದೇ ಪರಿಸರ ಪೂರಕವಾಗಿರ್ತಕ್ಕಂಥ ಒಂದು ಮನೆಯೂ ಕೂಡ ಅದರಲ್ಲೇ ಅಳವಡಿಸ್ಕೊಂಡು ಅದರಲ್ಲಿ ನಾವು ಮಣ್ಣಿನಲ್ಲಿ ಮನೆ ಮಾಡಿಕೊಂಡು ಅದರಲ್ಲಿ ಮಡಿಕೆಗಳನ್ನ ಇಟ್ಕೊಂಡು ಅದೇ ಥರ ಜೀವನ ಮಾಡಬೇಕು ಅಂತೇಳಿ ನಾನು ಕಲಿಸೋದಕ್ಕೆ ಒಂದು ಕೃಷಿ ಪ್ರವಾಸೋದ್ಯಮ ಅಂತೇಳಿ ಜೊತೆಯಲ್ಲಿ ಅದನ್ನು ಅಳವಡಿಸ್ಕೊಂಡಿದ್ದೀನಿ. ಅದರ ಉದ್ದೇಶ ಏನು ಅಂತಂದರೆ, ಇತ್ತೀಚಿನ ದಿವಸಗಳಲ್ಲಿ ನೋಡಬೇಕಾದ್ರೆ ಈ ಜಾಗತಿಕ ತಾಪಮಾನ ಮತ್ತು ಅನೇಕ ಕಾಯಿಲೆಗಳು ಮಾನವನಲ್ಲಿ ಅನೇಕ ಕಾಯಿಲೆಗಳನ್ನು ನಾವು ಇತ್ತೀಚೆಗೆ ನೋಡ ಬಯಸ್ತೀವಿ. ಹೆಸರು ಹೇಳೋದಕ್ಕೆ ಬರೋದಿಲ್ಲ ಅಂಥ ಕಾಯಿಲೆಗಳು ನಾವು ಬರ್ತಾಯಿದೆ. ಅದು ಯಾಕೆ ಬರ್ತಾಯಿದೆ ಅಂತೇಳಿ ನಾವು ಅದನ್ನು ಆಲೋಚನೆ ಮಾಡಿದಾಗ ಎಲ್ಲಿ ನಾವು ತಪ್ತಾ ಇದ್ದೀವಿ ಅಂತಂದರೆ, ಕೃಷಿಯಿಂದಲೇ ಜಾಸ್ತಿ ನಮಗೆ ರಾಸಾಯನಿಕ ಕೃಷಿ ಬಳಕೆಯಿಂದ ಅತಿ ಹೆಚ್ಚು ನಮಗೆ ಈ ಕಾಯಿಲೆಗಳು ಮತ್ತು ಪರಿಸರ ಜಾಗತಿಕ ತಾಪಮಾನ ಆಗ್ಬೋದು, ಮತ್ತು ವಾಯು ಮಾಲಿನ್ಯ ಆಗ್ಬೋದು, ಅದು ಕೂಡ ರೈತನಿಗೆ ಒಂದು ಭಾಗ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ನಮ್ಮ ಒಂದು ಎಕರೆ ಪ್ರದೇಶದಲ್ಲಿ ನಾವು ತಗೊಂಡಾಗ ಅಲ್ಲಿ ಯಾವ ಥರ ನಾವು ಒಂದು ಮನೆ ಕಟ್ಕೋಬೋದು, ಮತ್ತು ನಮಗೆ ಸುತ್ತಮುತ್ತ ಯಾವ ಥರ ನಾವು ಅದನ್ನು ಒಂದು ಉದಾಹರಣೆ ಹೇಳಬೇಕು ಅಂದರೆ ಅಲ್ಲಿ ಮನೆಗೆ ಬೇಕಾಗಿರ್ತಕ್ಕಂಥ ತರಕಾರಿ ಆಗ್ಬೋದು, ಹಣ್ಣು ಹಂಪಲು ಆಗ್ಬೋದು, ಮತ್ತು ಆ ಜಮೀನು ಸುತ್ತ ನಮಗೆ ಆದಾಯ ಬರ್ತಕ್ಕಂಥ ಮರ ಗಿಡಗಳನ್ನ ಆಗ್ಬೋದು, ಮತ್ತು ಅಲ್ಲಿ ಜೇನು ಸಾಕಾಣಿಕೆ ಇರ್ಬೋದು. ಅದು ಒಂದು ಎಕರೆನಲ್ಲಿ ಯಾವ ಥರ ಮಾಡ್ಕೋಬೋದು ಅನ್ನೋದನ್ನು ಅದನ್ನು ನಾವು ಪ್ರಾಕ್ಟಿಕಲಾಗಿ ನಾವು ಮಾಡ್ಕೊಂಡು ಅದನ್ನು ಬರ್ತಾಯಿದ್ದು. ಅಲ್ಲಿ ನಮಗೆ ಫಸ್ಟು ನಾವು ಒಂದು ಮನೆ ಕಟ್ಕೊಂಡು ಮನೆ ಮುಂದ್ಗಡೆ ಒಂದು ತರಕಾರಿ 20 ದಿವಸದಿಂದ ಹಿಡಿದು 25 ವರ್ಷಗಳವರೆಗೂ ನಮ್ಗೆ ಆದಾಯ ಕೊಡ್ತಕ್ಕಂಥ ರೀತಿಯಲ್ಲಿ ನಾವು ಕೃಷಿನ ಅಳವಡಿಸ್ಕೋಬೋದು. ಉದಾಹರಣೆಗೆ 20 ದಿವಸಕ್ಕೆ ನಮಗೆ ಸೊಪ್ಪು ಬರ್ತವೆ, 3 ತಿಂಗಳಿಗೆ ಕಾಯಿ ಪಲ್ಯ ಬರುತ್ತೆ, ಒಂದು ವರ್ಷಕ್ಕೆ ನಮಗೆ ಬೇಕಾಗಿರ್ತಕ್ಕಂಥ ಪಪಾಯಗಳು ಈ ಥರದ್ದು ಸೀಬೆಗಳು ಈ ಥರ ಬರುತ್ತೆ. ಮತ್ತು 3-4 ವರ್ಷಕ್ಕೆ ನಾವು ಹಳಸು ಅಂತ ಈ ಉದಾಹರಣೆಗೆ ಹಳಸೂ ಹೇಳ್ಬೋದು. ಮತ್ತು ಅಲ್ಲಿ ಹಳಸು ಹಾಕಿದ್ರೆ ನಮಗೆ 5-6 ವರ್ಷದಲ್ಲಿ ಆದಾಯ ಪ್ರಾರಂಭ ಆಗುತ್ತೆ. ಮತ್ತು ಬೇರೆ ಬೇರೆದು ನಾವೀಗ ಮಧ್ಯ ಮಧ್ಯ ಅಲ್ಲೊಂದು ಅಲ್ಲೊಂದು ನಾವು ಹೆಬ್ಬೇವು ಹಾಕ್ಕೋಬೋದು, ಮತ್ತು ತೇಗ ಹಾಕ್ಬೋದು. ಇದು 25 ವರ್ಷದಲ್ಲಿ ಆದಾಯ ಬರ್ತಕ್ಕಂಥ ಈ ಥರ ಒಂದು ಬೆಳೆ ವೈವಿಧ್ಯತೆಯನ್ನು ನಾವು ಮಾಡ್ಕೊಂಡು ಹೋದಾಗ ಸರಳ ಸಮೃದ್ಧಿಯಾಗಿ ನಾವು ಜೀವನ ಮಾಡ್ಬೋದು. ಮತ್ತು ಆಹಾರ ರಹಿತ ಅಲ್ಲ, ಔಷಧಿ ರಹಿತ ಜೀವನವನ್ನು ಮಾಡೋದಕ್ಕೆ ಜೊತೆಯಲ್ಲಿ ಪ್ರಾಣಿ ಪಕ್ಷಿಗಳಿಗೂ ಆಹಾರ ಸಿಗುತ್ತೆ. ಎಲ್ಲದು ಸಕಲ ಜೀವಿಗಳನ್ನು ನಾವು ಬದುಕಿಸ್ಕೊಂಡು ಒಂದು ಜೀವನ ನಾವು ಮಟ್ಟ ಸುಧಾರಿಸಿದಾಗ ಅಲ್ಲಿ ಏನಾಗುತ್ತೆ ಅಂದರೆ ನಮ್ಮ ಪರಿಸರದಕ್ಕೆ ಯಾವುದೇ ಹಾನಿಯಾಗಲ್ಲ, ಪರಿಸರದಕ್ಕೆ ಇನ್ನೂ ಅನುಕೂಲ ಮಾಡ್ದಂಗೆ ಆಗುತ್ತೆ. ಒಳ್ಳೆಯ ಗಾಳಿ ಸಿಗುತ್ತೆ, ಒಳ್ಳೆಯ ನೀರನ್ನು ನಾವು ಮಳೆ ನೀರನ್ನು ಉಳಿತಾಯ ಮಾಡಿಕೊಂಡು ಅಲ್ಲೂ ನಾವು ಬದುಕ್ಬೋದು. ಈ ಥರ ಒಂದು ವ್ಯವಸ್ಥೆ ಮಾಡ್ಕೊಂಡು ಹೋದಾಗ ಅಲ್ಲಿ ನಮ್ಮ ಪರಿಸರನೂ ಉಳಿಯುತ್ತೆ ಮತ್ತು ನಮ್ಗೆ ಆರೋಗ್ಯನೂ ಉಳಿಯುತ್ತೆ. ಈ ಥರ ಆಮೇಲೆ ಹಣದ ಕೊರತೆನೂ ನಾವು ನೀಗಿಸ್ಕೊ ಬರ್ಬೋದು. ಯಾವ ಥರ ನಾವು ಹಣದ ಕೊರತೆ ನೀಗಿಸ್ಕೊಬಾರ್ದು ಅಂದರೆ, ತರಕಾರಿಯಿಂದ ಹಿಡಿದು 25 ವರ್ಷದ ತನಕ ನಾವು ಆದಾಯ ಬರ್ತಕ್ಕಂಥ ಗಿಡಗಳನ್ನ ನಾವು ಹಚ್ಚುತ್ತಾ ಹೋಗ್ಬೋದು. ಉದಾಹರಣೆಗೆ ಹಲಸು ನಾವು ತಗೊಂಡಾಗ 6 ವರ್ಷದಿಂದ ಬೆಳೆ ಬರುತ್ತೆ. 6 ವರ್ಷದಲ್ಲಿ 6-10 ವರ್ಷ ಅನ್ನೋ ಅಷ್ಟೊಂದಲ್ಲಿ ನಮಗೆ ಒಂದು 25,000ರಿಂದ 30,000 40,000 ತನಕ ನಾನು ಆದಾಯ ತೆಗೆದಿರೋದು ಒಂದು ಹಲಸಿನಲ್ಲಿ ಇದೆ. ಅದು ಮೌಲ್ಯವರ್ಧನೆ ಮಾಡಿದಾಗ ಇನ್ನೂ 3 ಪಟ್ಟು 4 ಪಟ್ಟು ಆದಾಯನ ನಾವು ಗಳಿಕೆ ಮಾಡ್ಕೋಬೋದು. ಹಲಸಿನಲ್ಲಿ ತೆಂಗಿನಲ್ಲಿ ಯಾವ ಥರ ನಮಗೆ ಆದಾಯ ಬರುತ್ತೋ ಹಲಸಿನಲ್ಲೂ ನಮಗೆ ಅಷ್ಟೇ ಆದಾಯ ಬರುತ್ತೆ. ಒಂದು ಪ್ರಾರಂಭದಲ್ಲೇ ಒಂದು ಸ್ವಲ್ಪ ಕೆಳಗಡೆ ನೋಡಿಕೊಂಡ್ರೆ ನಮಗೆ ಕುರಿ ಮೇಕೆಗೆ ಸೊಪ್ಪು ಆಗುತ್ತೆ, ಮತ್ತು ಅದು ಕಾಯಿ ಬಂದಾಗ ನಮಗೆ ಪಲ್ಯಗಳು ಮಾಡ್ಕೋಬೋದು. ಮತ್ತು ಹಣ್ಣು ಚೆನ್ನಾಗಿ ಬಲಿತಾಗ ನಮಗೆ ಮೌಲ್ಯವರ್ಧನೆ ಮಾಡ್ತೀನಿ ಅಂದರೆ ಅದರಲ್ಲಿ ಚಿಪ್ಸ್ ಮಾಡ್ಬೋದು. ಮತ್ತು ಬೀಜದಿಂದ ನಮಗೆ ಕಾಫಿ ಪೌಡ್ರು ಮಾಡ್ಕೋಬೋದು. ಮತ್ತು ಯಥೇಚ್ಛವಾಗಿ ನಮಗೆ ಪ್ರೋಟೀನ್ ಸಿಗ್ತಕ್ಕಂಥ ಬೀಜದಲ್ಲಿ ಪೌಡ್ರು ಮಾಡ್ಕೋಬೋದು. ಅದ ನಂತರ ನಾವು ಚಿಪ್ಸ್ ಮಾಡ್ಕೋಬೋದು. ಸೂಳೆ ಎಲ್ಲ ಸಿಗದು ಅದು ಚಿಪ್ಸ್ ಮಾಡಿ ನಮ್ಮದೇ ಕೊಬ್ಬರಿ ಎಣ್ಣೆಯಲ್ಲಿ ನಾವು ಚಿಪ್ಸ್ ಮಾಡಿದ್ರೆ ಒಂದು ವರ್ಷ ಇಟ್ಕೊಂಡು ತಿನ್ಬೋದು. ಈ ಥರ ನಾವು ಬೀಜಗಳು ಬಿದ್ದು ಹುಟ್ಟಿರ್ತಕ್ಕಂಥ ಹಲಸು ಇದೆ. ಅದರಲ್ಲಿ ಈ ಬೀಜ ಬಿದ್ದು ಹುಟ್ಟಿರ್ತಕ್ಕಂಥ ಹಲಸಿನಲ್ಲಿ ಏನಾಗುತ್ತೆ ಅಂದರೆ ನೂರಾರು ವರ್ಷ ಬಾಳಿಕೆ ಬರುತ್ತೆ. ನಾವು ಗ್ರಾಫ್ಟೆಡ್ ಹಾಕಿದ್ರೆ 10-15 ವರ್ಷದಲ್ಲಿ ಅಲ್ಲಿ ಟಿಂಬರ್ ಬರೋಲ್ಲ, ಅದರಲ್ಲಿ ಎನ್ಲಾರ್ಜ್ ಆಗೋಲ್ಲ, ಸುಮ್ಮನೆ 10-15 ವರ್ಷದಲ್ಲಿ ಅದು ಹಾಳಾಗ್ತಿರುತ್ತೆ. ಅದಕ್ಕೆ ಬೀಜದಲ್ಲೇ ಇರ್ತಕ್ಕಂಥ ಒಂದು 100 ವರ್ಷದ್ದು ನಮಗೆ ಹಲಸಿದೆ. ಅದರಲ್ಲಿ ನಾವು ಲೋಕಲಾಗಿ ಯಾರಾದರೂ ಬೇರೆಯವರಿಗೆ ಮಧ್ಯವರ್ತಿಗಳಿಗೆ ಕೊಟ್ಟರೆ ಬರೀ 1,500 ಕೊಡ್ತಾರೆ. ಅದರಲ್ಲಿ ನಾವೇನು ಮಾಡ್ತೀವಿ ಅಂದರೆ ಮೌಲ್ಯವರ್ಧನೆ 100 ವರ್ಷದಲ್ಲಿ ಮೌಲ್ಯವರ್ಧನೆ ಮಾಡ್ತೀವಿ. ಆ ಮೌಲ್ಯವರ್ಧನೆ ಮಾಡಿದಾಗ ನಮಗೆ ಅದರಲ್ಲಿ ಸುಮಾರು 40,000 ದುಡ್ಡು ಸಿಗುತ್ತೆ ಒಂದರಲ್ಲಿ. ಅದರಲ್ಲಿ ಖರ್ಚು 15,000 ತೆಗೆದ್ರು ನಮಗೆ ಇನ್ನು ಮಿಕ್ಕಿದ್ದೆಲ್ಲ ಲಾಭ ಬರುತ್ತೆ. ಅದರಲ್ಲಿ ಅಷ್ಟು ದುಡ್ಡು ಮಾಡ್ತೀವಿ. ಮತ್ತು ಅದರಲ್ಲಿ ಚಿಪ್ಸ್ ಅಂತ ಮಾಡ್ತೀವಿ. ನಮ್ಮ ತೆಂಗು ಕೊಬ್ಬರಿನಲ್ಲೇ ಎಣ್ಣೆನ ಗಾಣದಲ್ಲಿ ಆರಿಸಿ ಅದರಲ್ಲಿ ಚಿಪ್ಸ್ ಮಾಡ್ತಾ ಹೋಗ್ತಾ ಇರ್ತೀವಿ. ಆ ಚಿಪ್ಸನ್ನ ಒಟ್ಟಿಗೆ ನಾವು ಕ್ವಿಂಟಲ್ಗಟ್ಟಲೆ ಮಾಡಿದಾಗ ಇಲ್ಲಿಗೆ ಬಂದು ತಗೊಂಡೋಗೋರು ಮಾರ್ಕೆಟಿಂಗು ನಮಗೆ ವ್ಯವಸ್ಥೆ ಇದೆ. ಬೀಜದಲ್ಲೂ ನಾವು ಪೌಡ್ರು ಮಾಡಿಕೊಂಡು ಅದರಲ್ಲೂ ಒಂದು ಸ್ವಲ್ಪ ಹಣ ಬರುತ್ತೆ. ಈ ಥರದ್ದು ನಾವು ವ್ಯವಸ್ಥೆ ಮಾಡ್ಕೋಬೋದು. ಅದರಲ್ಲಿ ಆಹಾರ ಚಿಪ್ಸ್ ಮಾಡಬೇಕಾದ್ರೆ ವೇಸ್ಟ್ ಬರುತ್ತಲ್ಲ, ಆ ಹಲಸಿನಕಾಯಿನಲ್ಲಿ ನಮಗೆ ಹಸುಗಳಿಗೆ ಕಟ್ ಮಾಡಿ ಹಾಕಿದ್ರೆ ಮೇವು ಆಗಿ ಅದು ಆಹಾರನೂ ಆಗುತ್ತೆ. ಆಮೇಲೆ ಅದು ಬೇಡ ಅಂತಾರೆ ಕೆಳಗಡೆ ಬರ್ತಕ್ಕಂಥ ಕೊನೆಗಳೆಲ್ಲ ತಗೊಂಡ್ರೆ ನಮಗೆ ಹಸುಗಳಿಗೂ ಮೇವಾಗುತ್ತೆ, ಮತ್ತು ಕುರಿ ಮೇಕೆಗಳಿಗೂ ನಾವು ಮೇವನ್ನು ಮಾಡ್ಕೋಬೋದು. ಇನ್ನೂ ಒಂದು 5 ವರ್ಷದಲ್ಲಿ ಬರ್ತಕ್ಕಂಥ ಮರ ಯಾವುದು ನಮಗೆ ಸುಮಾರು 5 ವರ್ಷದಲ್ಲಿ ಬರ್ತಕ್ಕಂಥ ಮರದಲ್ಲಿ ಅದರಲ್ಲೂ 2-3 ಸಾವಿರ ರೂಪಾಯಿ ಯಾವುದೇ ಇದು ನಮಗೆ ಕಡಿಮೆ ಸಿಗಲ್ಲ. ಆಮೇಲೆ ಬೇಡ, ಈ ಮರ ಬೇಡ ನಮಗೆ, ಇಷ್ಟು ವರ್ಷ ನಮಗೆ ಆದಾಯ ಕೊಟ್ಟಿದೆ, ಈಗ 100 ವರ್ಷದಲ್ಲಿ ನಮಗೆ ಕನಿಷ್ಠ ಅಂದ್ರೂ 3-3 ಸಾವಿರ ಪ್ರತಿ ವರ್ಷ ಕಡಿಮೆ ಅಂದರೂ ನಮಗೆ ಯಾರಿಗಾರು ಮಧ್ಯವರ್ತಿಗಳಿಗೆ ಕೊಟ್ಟರೆ 5,000, 3,000 ಈ ಥರ ಸಿಗುತ್ತೆ. ನಮಗೆ 10 ವರ್ಷದಲ್ಲಿ ನಮಗೆ ಎಷ್ಟು ದುಡ್ಡಾಯಿತು ಲೆಕ್ಕ ಹಾಕೊಬಂದರೆ ಒಂದು ಹಲಸು 100 ವರ್ಷ ಎಷ್ಟು ನಮಗೆ ದುಡ್ಡು ಕೊಟ್ಟಿರ್ಬೋದು. ಈ ಥರ ಮರ ನಾವು ಯಾಕೆ ಬೆಳೆಸಬಾರ್ದು, ಮರ ಆಧಾರಿತ ಕೃಷಿ ಯಾಕೆ ಮಾಡಬಾರ್ದು ಅಂಥೇಳಿ ಹಲಸಿನಲ್ಲಿ ನನಗೆ ಸಾಕಷ್ಟು ಅನುಭವ ಬಂದಿದೆ. ಹಲಸಿನಲ್ಲಿ ನಮಗೆ ಯಾವುದೇ ನೀರು ಬೇಕಾಗಲ್ಲ, ಗೊಬ್ಬರ ಬೇಕಾಗಲ್ಲ, ಆದರೂ ನಮಗೆ ಆ ಆದಾಯ ಕೊಡ್ತಾ ಬರ್ತಾ ಇರುತ್ತೆ. ಅಷ್ಟು ಕೆಲಸ ನಮಗೆ ಹಲಸನ್ನ ಕಾಮಧೇನು ಅಂತಲೂ ಕರಿಬೋದು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ನಾವು ಈಗಿನ ಯುವಕರಿಗೆ ಮತ್ತು ಈ ಜಾಸ್ತಿ ಬರ್ತಾ ಇರೋದು ಕೃಷಿನ ಈ ಪಟ್ಟಣದಿಂದ ಜಾಸ್ತಿ ನಮಗೆ ಕೃಷಿ ಕಡೆಗೆ ಒಲವು ತೋರಿಸ್ತಾ ಇದ್ದಾರೆ. ಅವ್ರಿಗೆ ಹೇಳೋದಕ್ಕೆ ಇಷ್ಟಪಟ್ಟಿರೋದು ನಾನು ಎಲ್ಲ ಕಡೆಯೂ ನಾನು ನಮ್ಮ ಅನುಭವ ಹಂಚ್ಕೊಳೋದಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೇಳೋದು ಇಷ್ಟ ಒಂದು ಸಮೃದ್ಧಿಯಾದ ಪರಿಸರ ಪೂರಕವಾದ ಒಂದು ಮನೆ ಇರಬೇಕು, ಅವರಿಗೆ ತಿನ್ನೋದಕ್ಕೆ ನೈಸರ್ಗಿಕವಾಗಿ ಬೆಳೆದಿರ್ತಕ್ಕಂಥ ತರಕಾರಿದು ಒಂದು ತೋಟ ಇರಬೇಕು, ಮತ್ತು ಮರ ಗಿಡ ಎಲ್ಲ ಪ್ರತಿಯೊಂದು ಇರಬೇಕು. ಮರ ಅಂತಂದರೆ ಅಲ್ಲಿ ಬೆಟ್ಟದ ನೆಲ್ಲಿ ಇರಬೇಕು, ಅವರಿಗೆ ನೇರಳೆ ಇರಬೇಕು, ಮತ್ತು ಹಲಸಿರಬೇಕು, ಮಾವಿರಬೇಕು, ಮತ್ತು ನೆಕ್ಸ್ಟು ಮಹಾಗನಿನೂ ಹಾಕ್ಕೋಬೋದು, ಬೇಡ ಅಂತ ಹೇಳಲ್ಲ. ಏನು ಬೇಕಾದ್ರೂ ಗಿಡಗಳು ಹಾಕ್ಕೊಳ್ಳಿ, ಅವರು ಆಹಾರ ಬರ್ತಕ್ಕಂಥ ಪಕ್ಷಿಗಳು ತಿನ್ನತಕ್ಕಂಥ ಗಿಡಗಳಿರಬೇಕು, ಮತ್ತು ಸಮೃದ್ಧಿಯಾಗಿ ನಿಸರ್ಗದೊಳಗಡೆ ಬದುಕಬೇಕು. ಅದಕ್ಕಿಂತ ಶ್ರೀಮಂತರಿಕೆ ಇನ್ಯಾವುದೂ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಗಾಳಿ ಕುಡಿಬೋದು, ಮಳೆ ನೀರನ್ನು ಬಳಸ್ಕೋಬೋದು, ಅದು ನಾಟಿ ಹಸುವಿಂದು ಹಾಲು ಬಳಸ್ಕೋಬೋದು, ಮತ್ತು ಹಣ್ಣು ತಿನ್ಬೋದು. ಈ ಈ ಆ ಆ ಋತುಮಾನಕ್ಕೆ ತಕ್ಕಂಥ ಮರಗಿಡಗಳನ್ನ ನಾವು ಬಳಸ್ಕೋಬೋದು. ಸೀತಾಫಲ ಆಗ್ಬೋದು, ನಮ್ಮಲ್ಲೇ ಪಪಾಯ ಆಗ್ಬೋದು, ಮಾವಾಯಿತು, ಹಳಸಾಯಿತು, ಬೆಟ್ಟದ ನೆಲ್ಲಿಕಾಯಿ ಆಯಿತು, ನೇರಳೆ ಆಯಿತು, ಇತ್ತೀಚೆಗೆ ಬರ್ತಕ್ಕಂಥ ಬಟರ್ ಫ್ರೂಟ್ ಆಯ್ತು, ಎಲ್ಲದೂ ಹಾಕ್ಕೊಂಡ್ರೆ ಅವನಿಗೆ ಬೇಯಿಸಿರ್ತಕ್ಕಂಥ ಆಹಾರನೇ ಬೇಡ. ಆ ಥರದ್ದು ಒಂದು ಕೃಷಿ ನಾವು ಸಮೃದ್ಧಿಯಾಗಿ ಪಟ್ಟಣದ ಕಡೆಗೆ ಹೋಗ್ದಂಗೆ ಒಂದು ಸಮೃದ್ಧಿಯಾಗಿ ಜೀವನ ಮಾಡ್ಬೋದು. ಅದನ್ನು ನೀವು ಅಳವಡಿಸ್ಕೊಳ್ಳಿ. ಎಷ್ಟೇ ದುಡ್ಡಿದ್ರೂ ಆರೋಗ್ಯ ಇಲ್ಲ ಅಂತಂದರೆ ಅದು ಅದು ಆ ದುಡ್ಡು ಹಣನೂ ವೇಸ್ಟ್ ಆಗುತ್ತೆ. ಸಮೃದ್ಧಿಯಾಗಿ ಜೀವನ ಮಾಡಬೇಕು ಅಂದರೆ ಇವೆಲ್ಲ ಸಕಲ ಮರ ಗಿಡ ಎಲ್ಲದೂ ಜೊತೆಯಲ್ಲಿ ಇದ್ಕೊಂಡು ನಾವು ಕೃಷಿ ಮಾಡಿ ಅಂತ ಹೇಳೋದಕ್ಕೆ ನನಗೆ ಇಷ್ಟಪಡ್ತೀನಿ. ಆರೋಗ್ಯ ಪೂರಕವಾಗಿರ್ಬೋದು ನೋಡಿ, ಆ ಪರಿಸರ ಪೂರಕವಾಗಿ ಆರೋಗ್ಯ ಪೂರಕವಾಗಿ ಎಲ್ಲದೂ ಸಮೃದ್ಧಿಯಾಗಿ ಜೀವನ ಮಾಡೋದು ಒಂದೇ ಅಂತಂದರೆ ಈ ಕೃಷಿ, ನೈಸರ್ಗಿಕ ಕೃಷಿ ಮತ್ತು ಮರ ಆಧಾರಿತ ಕೃಷಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಾವು ಇತ್ತೀಚೆಗೆ ನನ್ನ ಪರಿಸರ ಪೂರಕವಾದ ಒಂದು ಸಂಸ್ಥೆ ಕೆಲಸ ಮಾಡ್ತಾಯಿದೆ ಅಂತಂದರೆ Cauvery Koogu, ಎಲ್ಲರೂ ಕೇಳಿರಬೇಕು. ಇಲ್ಲಿ ಏನು ಮಾಡ್ತಾಯಿದ್ದಾರೆ ಅಂತಂದರೆ ನಮಗೆ ರೈತನಿಗೆ ಅನುಕೂಲ ಆಗಿರ್ತಕ್ಕಂಥ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಇದರಲ್ಲಿ ಅವರು ಎಲ್ಲ ಥರದ್ದು ಹಣ್ಣಿನ ಗಿಡಗಳಾಗ್ಬೋದು, ಮತ್ತು ಉದಾಹರಣೆಗೆ ನೇರಳೆ ಗಿಡ ಆಗ್ಬೋದು, ಹಳಸ ಆಗ್ಬೋದು, ಮತ್ತು ಜೊತೆಯಲ್ಲಿ ಟಿಂಬರ್ ಬರ್ತಕ್ಕಂಥ ಮರ ಗಿಡ ಆಗ್ಬೋದು.
ಈ ಥರ ಅವರು ಒಂದು ರೈತರಿಗೆ ಮರ ಗಿಡ ಈ ಥರ ಬೆಳೆಸಿ ಅಂತೇಳಿ ಒಂದು ಪ್ರಚಾರ ಮಾಡ್ತಾಯಿದ್ದಾರೆ. ಜೊತೆಯಲ್ಲಿ ಅವರು ಒಂದು ಕೆಲವೊಂದು ನರ್ಸರಿಗಳು ಇಟ್ಕೊಂಡಿದ್ದಾರೆ. ತುಂಬ ಅತಿ ಕಡಿಮೆಯಲ್ಲಿ ಆ ನರ್ಸರಿ ಯಾವ ಥರ ಇರುತ್ತೆ ಅಂದರೆ, ಬೀಜದಲ್ಲಿ ಬೆಳೆಸಿರ್ತಕ್ಕಂಥ ಅವರು ದೂರದೃಷ್ಟಿನ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ ಆ ಕಾವೇರಿ ಕೂಗವರು. ಹೆಂಗೆ ಅಂತಂದರೆ ಅವರು ಬೀಜದಲ್ಲಿ ಹಾಕಿರ್ತಕ್ಕಂಥ ನರ್ಸರಿನೇ ಅವರು ಪ್ರಾರಂಭ ಮಾಡಿ ಕಡಿಮೆ ಬರೀ 3 ರೂಪಾಯಿಗೆ ಒಂದು ಗಿಡಗಳನ್ನ ಅವರು ಉಚಿತ ಅಂದ್ಕೋಬೋದು. ಸುಮ್ಮನೆ ಒಂದು ಸರ್ವೀಸಿಗೆ ಒಂದು 3 ರೂಪಾಯಿಗೆ ಗಿಡಗಳನ್ನ ಕೊಟ್ಟು ಅಲ್ಲಿ ಬರ್ತಕ್ಕಂಥ ನಿಂಬೆ ಆಗ್ಬೋದು, ನೇರಳೆ ಆಗ್ಬೋದು, ಮತ್ತು ಅಲ್ಲಿ ಟಿಂಬರ್ ಬರ್ತಕ್ಕಂಥ ಗಿಡಗಳಾಗ್ಬೋದು, ಈ ಥರ ಅವರು ಎಲ್ಲರಿಗೂ ರೈತರಿಗೆ ಹಂಚುತ್ತಾ ಇರ್ತಾರೆ. ಅದನ್ನು ನಾವು ಯಾಕೆ ಬಳಸ್ಕೋಬಾರ್ದು, ಅವರು ಸಲಹೆ ತೊಗೋಬಾರ್ದು, ಮತ್ತು ಮರ ಗಿಡಗಳನ್ನ ಬೆಳೆಸ್ಕೊಂಡು ನಾವು ಜೀವನ ಮಾಡಬಾರ್ದು ಅಂಥೇಳಿ ಆ ಕಾವೇರಿ ಕೂಗಿಗೆ ಒಳ್ಳೆಯ ಕೆಲಸ ಮಾಡ್ತಾಯಿದೆ. ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಇದನ್ನೆಲ್ಲ ನೀವು ಉಪಯೋಗಿಸ್ಕೋಬೋದು. ಎಲ್ಲ ಸಂಪರ್ಕ ನಿಮಗೆ ಹತ್ರದಲ್ಲಿ ಯಾರಾದರೂ ಇದ್ದರೆ ಅವ್ರಿಗೆ ಸಂಪರ್ಕದಲ್ಲಿ ಅವ್ರನ್ನ ಬಳಸ್ಕೊಂಡು ಆ ಗಿಡಗಳು ನಾಟಿ ಅಂದರೆ ಅವ್ರು ಮಾಡ್ತಾ ಇರ್ತಕ್ಕಂಥ ಬೀಜದಲ್ಲಿ ಮಾಡ್ತಾ ಇರ್ತಕ್ಕಂಥ ನೂರಾರು ವರ್ಷ ಬದುಕಂಥ ಗಿಡಗಳನ್ನ ಅವರು ರೈತರಿಗೆ ಹಂಚುತ್ತಾ ಇದ್ದಾರೆ. ಅದನ್ನು ನೀವು ಉಪಯೋಗನ ಪಡ್ಕೊಂಡು ಅದನ್ನು ಸದ್ಬಳಕೆ ಮಾಡಿಕೊಂಡು ಸಮೃದ್ಧಿಯಾಗಿ ಪರಿಸರ ಪೂರಕವಾದ ಜೀವನ ಮಾಡಬೇಕು. ಮತ್ತು ಆ ಪರಿಸರ ಪೂರಕವಾಗಿರ್ತಕ್ಕಂಥ ಆ ಕಾವೇರಿ ಕೂಗುಗಳು ನನಗೆ ತುಂಬ ಕೃತಜ್ಞತೆಯನ್ನು ಸಲ್ಲಿಸಿ ಎಲ್ಲರಿಗೂ ಕೂಡ ನಮಸ್ಕಾರ ಹೇಳ್ತೀನಿ.